Hello friends, welcome back to my YouTube channel. I hope ಎಲ್ಲರ ಪ್ರಿಪ್ರೇಷನ್ ಚಲೋ ನಡೆದೈತಿ ಆ್ಯಂಡ್ ಎಲ್ಲರೂ ಫುಲ್ ಖುಷಿ ಅದಾರ ಅನ್ಕೋತೇನೆ, because ಒಂದಾದ್ಮೇಲೆ ಒಂದಾದ್ಮೇಲೆ ಒಂದು ರಿಕ್ರೂಟ್ಮೆಂಟ್ ಬರ್ಲಿಕತ್ತಾವ. ಭಾಳ ವರ್ಷದಿಂದ ಎಲ್ಲರೂ, ಈವನ್ ನನ್ನ ಕಮೆಂಟ್ ಒಳಗನ ಭಾಳ ಕ್ವಶನ್ ಇರ್ತಿದ್ವು, ಬರೇ KAS ಆಗ್ತೈತಂತೀರಿ, PDO ಆಗ್ತೈತೆ ಅಂತೀರಿ, ಒಂದು ವರ್ಷ ಆತು ಆಗಲಿಲ್ಲ, 2 ವರ್ಷ ಆತು ಆಗಲಿಲ್ಲ ಅಂತೇಳಿ. ಸೊ ಫೈನಲಿ ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ಕದ. PDOನು ನೋಟಿಫಿಕೇಶನ್ ರಿಲೀಸ್ ಆಗ್ಯದ, KAS ಆಗ್ಯದ ಆ್ಯಂಡ್ UPSCನೂ ಆಗೈತಿ. ಸೊ ಪ್ರಿಪ್ರೇಷನ್ನ ಸ್ಟ್ರಾಂಗ್ ಮಾಡ್ರಿ. ಇವಾಗ ಏನಿದ್ರು ನಿಮ್ಮ ಕೆಲಸ ಪ್ರತಿಯೊಬ್ಬರು ಓದ್ಬೇಕು, ಹಾರ್ಡ್ ವರ್ಕ್ನ ಮಾಡಬೇಕು. ಸೊ PDO ಸಲುವಾಗಂದ್ರೂ ಭಾಳ ವರ್ಷದಿಂದ ವೇಟ್ ಮಾಡತ್ತಿದ್ರು ಸ್ಟೂಡೆಂಟ್ಸ. ಬಟ್ ಇಲ್ಲಿ ಒಂದಷ್ಟು ಪಠ್ಯಕ್ರಮ ಏನೈತಲ್ಲ, ಸಿಲೆಬಸ್ನ ಪೂರ್ತಿ ಚೇಂಜ್ ಮಾಡಿಬಿಟ್ಟಾರು. ಸೊ 5-6 ವರ್ಷದಿಂದ ಏನು ಪ್ರಿಪೇರ್ ಮಾಡತ್ತಿದ್ರಲ್ಲ ಸ್ಟೂಡೆಂಟ್ಸ್ ಸ್ಪೆಸಿಫಿಕ್ ಪೇಪರ್ ಸಲುವಾಗದು, ಸೊ ಅಂಥವ್ರಿಗೆ ಒಂಚೂರು ಡೆಫಿನೆಟ್ಲಿ ಬೇಜಾರು ಆಗ್ತದ, because PDO ಸಿಲೆಬಸ್ನ ಪೂರ್ತಿ ಚೇಂಜ್ ಮಾಡಿ ಗ್ರೂಪ್ ಸಿಗೆ ಮಾಡ್ಬಿಟ್ಟಾರ. ಆ್ಯಕ್ಚುಲಿ ಸಮ್ವೇರ್ ಇದೊಂಥರ ಬೇಜಾರನು ಅನಿಸ್ತದ. ಬಿಗ್ನರ್ಸ್ಗೆ ಇದರಿಂದ ಏನು ಇಶ್ಯೂ ಆಗಂಗಿಲ್ಲ, because already ಅವ್ರಿಗೆ ಗ್ರೂಪ್ ಸಿಗೆಲ್ಲ ಪ್ರಿಪೇರ್ ಆಕೊಂತ ಬರ್ತಿರ್ತಾರಲ್ಲ, ಅವ್ರಿಗೆ ಅದೇನು ಅಷ್ಟು ಪ್ರಾಬ್ಲಮ್ ಆಗಂಗಿಲ್ಲ. ಬಟ್ ಮೊದಲಿಂದ ಪ್ರಿಪೇರ್ ಆಗೋರಿಗೆ ಡೆಫಿನೆಟ್ಲಿ ಬೇಜಾರಾಗ್ತೈತಿ. ಆ್ಯಂಡ್ ಗ್ರೂಪ್ ಬಿಗೆ ಹೋಗಬೇಕು ಅಂತೇಳಿ ಎಲ್ಲರೂ ಬಯಸಾತಿದ್ರು PDOನ. ಬಟ್ ಅದಕ್ಕೆ ಗ್ರೂಪ್ ಸಿ ಒಂದು ಸಿಲೆಬಸ್ನ ಹಾಕಿದ್ದ ಸಮ್ವೇರ್ ಬಹಳಷ್ಟು ವಿದ್ಯಾರ್ಥಿಗಳಿಗೆ ಅಷ್ಟು ಇಷ್ಟ ಆಗಿಲ್ಲ. ಬಟ್ ಈಗೇನು ಮಾಡೋಕ್ಕಾಗಂಗಿಲ್ಲ, ಈಗೇನಿದ್ರು ಓದಬೇಕು, ಜಾಬ್ ತಗೋಬೇಕು, ಅದ ನನ್ನ ಮೇನ್ ಮೋಟಿವ್ ಇರಲಿ. ಸೊ ಮೇನ್ ಬುಕ್ ಲಿಸ್ಟ್ ಇಂಪಾರ್ಟೆಂಟ್ ಆಗ್ತದೆ. ಸೊ PDOಗೆ ಏನೇನು ಓದಬೇಕು ಪೇಪರ್ 1ಗೆ, ಪೇಪರ್ 2ಗೆ ಅಂತ ಹೇಳಿ ನಾವು ಡಿಸ್ಕಷನ್ ಮಾಡೋಣ. ಸೊ ಇನ್ನವರೆಗೂ ಯಾರು ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತು ಸಪೋರ್ಟ್ ಮಾಡ್ರಿ. ಸೊ ಇಲ್ಲಿ ಗ್ರೂಪ್ ಸಿಗೆ ಒಂದು ಸಿಲೆಬಸ್ನ ಕೊಟ್ಟಿರೋದ್ರಿಂದ ಗ್ರೂಪ್ ಸಿ ಒಳಗೆ ನಿಮಗೆಲ್ಲ ಗೊತ್ತೈತಿ, ಎರಡು ಪೇಪರ್ ಇರ್ತಾವು, ಪೇಪರ್ 1, ಪೇಪರ್ 2. ಪೇಪರ್ 2 ಒಳಗೆ ನಿಮ್ದು ಸಾಮಾನ್ಯ ಕನ್ನಡ, ಸಾಮಾನ್ಯ ಇಂಗ್ಲೀಷ ಆ್ಯಂಡ್ ಕಂಪ್ಯೂಟರ್ ಜ್ಞಾನ ಇರ್ತದ. ಸೊ 100 ಮಾರ್ಕ್ಸ್ಗೆ. ಇನ್ನು ಪೇಪರ್ 1 ಒಳಗೆ ನಿಮ್ಮದು ಎಲ್ಲ ಸಿಲೆಬಸ್ ಇರ್ತದ, ಮೇನ್ ಇಂಪಾರ್ಟೆಂಟ್ ಪೇಪರ್ ಅಂತ ಹೇಳ್ಬೋದು. ಸೊ ನೆಗೆಟಿವ್ ಮಾರ್ಕಿಂಗ್ ಅನ್ನೋ ಅದ. ಆ್ಯಕ್ಚುಲಿ ಲಾಸ್ಟ್ ಸಲ PDO ಒಳಗೆ ನೆಗೆಟಿವ್ ಮಾರ್ಕಿಂಗ್ ಇರಲಿಲ್ಲ. ಸೊ ಈ ಸಲ 0.25 ನೆಗೆಟಿವ್ ಮಾರ್ಕಿಂಗ್ ಅನ್ನು ಐತಿ. ಈಗ KASದೇನೋ ಎಕ್ಸಾಮಿನೇಷನ್ ಡೇಟ್ನವರ ಒಂದು ತಾತ್ಕಾಲಿಕವಾಗಿ ಮೇ 1 ಅಂತ ಕೊಟ್ಟಾರು, ಬಟ್ ಅದು ಪೋಸ್ಟ್ಪೋನ್ ಆಗೋ ಚಾನ್ಸಸ್ ಐತಿ ಎಲೆಕ್ಷನ್ ಇರೋದ್ರಿಂದ. ಬಟ್ ಈ PDO ಮಾತ್ರ ಡೆಫಿನೆಟ್ಲಿ ಒಂದು 2 ತಿಂಗಳರ ಮುಂದೆ ಹೋಗೋ ಚಾನ್ಸಸ್ ಅಂದ್ರೂ ಐತಿ, because ಇನ್ನು ಮೇ 15 ಅನ್ನ ಲಾಸ್ಟ್ ಡೇಟ್ ಇರೋದ್ರಿಂದ ಅದಾದ್ಮೇಲೆ ಒಂದು ತಿಂಗಳ 2 ತಿಂಗಳು ಹೋಗಬಹುದು. ಸೊ ಸ್ಟಿಲ್ ಟೈಮ್ ಐತಿ. ಒಂದು ಸಿಲೆಬಸ್ ಚೇಂಜ್ ಆದ್ರೂ ಬಿಗಿನರ್ಸ್ ನೀವು ಪ್ರಿಪೇರ್ ಆಗತ್ತಿದ್ರೂ ಎವ್ರಿ ಡೇ ನೀವು ಏನಾರ ಕನ್ಸಿಸ್ಟೆನ್ಸಿಯಿಂದ ಒಳ್ಳೆ ಸ್ಟ್ರಾಟಜಿ, ಒಳ್ಳೆ ಬುಕ್ ಲಿಸ್ಟ್ ಜೊತೆ ಪ್ರಿಪೇರ್ ಆದ್ರೆ ಇನ್ನೂವರೆಗೂ ಟೈಮ್ ಅದ. ಸೊ ಡೆಫಿನೆಟ್ಲಿ ಮಾಡಬಹುದು. ಅದ್ರ ಸಲುವಾಗಿ ಒಂದು ಒಳ್ಳೆ ಬುಕ್ ಲಿಸ್ಟ್ನ ನೀವು ಫಾಲೋ ಮಾಡಬೇಕು. ಆ ಒಂದು ಬುಕ್ ಲಿಸ್ಟ್ ನಾವು ಪಟ ಪಟ ಡಿಸ್ಕಷನ್ನ ಮಾಡ್ಕೊತ ಹೋಗೋಣ. ಸೊ ಫಸ್ಟ್ ನಾವು ಪೇಪರ್ 2 ಒಂದು ಬುಕ್ ಲಿಸ್ಟ್ನ ನೋಡೋಣ. Because ಸಾಮಾನ್ಯ ಕನ್ನಡನ ಒಂಚೂರು ಡಿಫಿಕಲ್ಟ್ ಮಾಡತ್ತಾರು, ಹಿಂಗಾಗಿ ಎಲ್ಲ ಕಡೆನೂ ಜಾಸ್ತಿ ಫೋಕಸ್ ಕೊಡೋದು ಅನಿವಾರ್ಯತೆ ಐತಿ. ಸೊ ಈಗ ನೀವು ಪೇಪರ್ 2 ಒಳಗ ಸಾಮಾನ್ಯ ಕನ್ನಡ ಸಲುವಾಗಿ ಗೋಪಾಲ್ ಕೃಷ್ಣ ಉಡುಪ ಅಥವಾ ಶ್ರೀ TM Srikantaiah, ಈ ಎರಡು ಬುಕ್ ಒಳಗ ಒಂದನ್ನ ಓದ್ರಿ. ಎರಡು ಓದ್ಕೊಂತ ಕೂರ್ಬೇಡ್ರಿ, ಒಂದ್ ಬುಕ್ನ ಓದ್ರಿ ಸಾಕ, ಇನಫ್ ಐತಿ. ಇವನ್ ನೀವೇನಾರ ಗೋಪಾಲ್ ಕೃಷ್ಣ ಉಡುಪ ಅವ್ರ ಬುಕ್ ಓದಿರಿ ಅಂತಂದ್ರೆ ನಿಮಗೆ ಅದು IAS ದೇನ ಕಡ್ಡಾಯ ಕನ್ನಡ ಪೇಪರ್ ಇರ್ತೈತಲ್ಲ, ಅಲ್ಲೂ ನಿಮಗೆ ಡೆಫಿನೆಟ್ಲಿ ಹೆಲ್ಪ್ ಮಾಡ್ತದ. ಸೊ ಸಾಮಾನ್ಯ ಕನ್ನಡ ಸಲುವಾಗಿ ನೀವು TM Srikantaiah ಅಥವಾ ಗೋಪಾಲ್ ಕೃಷ್ಣ ಉಡುಪ್ ಎರಡರೊಳಗೆ ಒಂದು ಬುಕ್ ಓದ್ರಿ, ಇನಫ್ ಐತಿ. ಆ್ಯಂಡ್ then ಸಾಮಾನ್ಯ ಇಂಗ್ಲೀಷ್ ಸಲುವಾಗಿ ರ್ಯಾಂಡ್ ಆ್ಯಂಡ್ ಮಾರ್ಟಿನ್ ಬುಕ್ನ ಓದ್ರಿ. ಆ್ಯಂಡ್ ಜೊತೆಗೆ ಏನಾರ ಸ್ವಲ್ಪ ಯೂಟ್ಯೂಬ್ ವಿಡಿಯೋಸ್ಗಳು ಏನಾರ ನೋಡ್ಕೊಳ್ರಿ, ಯಾವ್ದು ಪಾಯಿಂಟ್ ನಿಮಗೆ ಕಾನ್ಸೆಪ್ಟ್ ಕ್ಲಿಯರ್ ಆಗಂಗಿಲ್ಲ ಅಂತಲ್ಲೇ. Then computer ಸಲುವಾಗಿ ನೀವು ಗುರುರಾಜ್ ಬುಲ್ಬುಲೆ ಸರ್ ಅವ್ರ ಬುಕ್ ಓದ್ರಿ, ಬೆಸ್ಟ್ ಬುಕ್ ಐತಿ, ಈಸಿಯಾಗಿ ತಿಳಿತೈತಿ. ಸೊ ಒಂದು ಬುಕ್ನ ನೀವು ರೆಫರ್ ಮಾಡ್ರಿ. ವಿತ್ that ನಿಮ್ಮ ಕಡೆ ಏನಾರ ಕೋಚಿಂಗ್ ನೋಟ್ಸ್ಗಳ ಏನಾರ PDFಗಳು ಸಿಕ್ಕಿರ ಅಲ್ಲಿಂದನೂ ನೀವು ಪ್ರಿಪ್ರೇಷನ್ನ ಮಾಡ್ಕೋಬಹುದು. ಇದಿಷ್ಟು paper 2. Then coming to paper 1. Paper 1 syllabus ನೋಡ್ಲಿಕ್ಕೆ ಬಹಳ ಸಣ್ಣದನ ಕೊಟ್ಟಾರ, ಬಟ್ ಬಹಳಷ್ಟು ಬುಕ್ಗಳನ್ನ ನೀವು ಇಲ್ಲಿ ಓದಬೇಕಾಗ್ತದ. KASಗೆ ಪ್ರಿಪೇರ್ ಮಾಡತ್ತಿದ್ರಿ ಅಂತಂದ್ರೆ ಆಲ್ಮೋಸ್ಟ್ ನೀವೆಲ್ಲ ಪ್ರಿಪೇರ್ ಆಗ್ತಿರ್ತೀರ ಅನ್ಕೋತೇನಿ. ಬಟ್ PDO ಸಲುವಾಗಿನ ಪ್ರಿಪೇರ್ ಆಗುವಂತ ವಿದ್ಯಾರ್ಥಿಗಳಿಗೆ ಈ ಒಂದು ಬುಕ್ ಲಿಸ್ಟ್ ಹೆಲ್ಪ್ ಆಗ್ತದ. ಸೊ ಫಸ್ಟ್ ಪ್ರಚಲಿತ ಘಟನೆ. ಪ್ರಚಲಿತ ಘಟನೆ ಸಲುವಾಗಿ ಯಾವ್ದಾರ ಒಂದು ಮಂತ್ಲಿ ಕಂಪೈಲೇಷನ್ನ ನೀವು ರೀಡ್ ಮಾಡ್ಕೋಬಹುದು. ಸ್ಪರ್ಧಾ ವಿಜೇತ ಓದ್ರಿ ಅಥವಾ ಅರಿವು ಓದ್ರಿ, ಯಾವ್ದಾರ ಒಂದು ಸ್ಟ್ಯಾಂಡರ್ಡ್ ಒಂದು ಮ್ಯಾಗಝಿನ್ನ ನೀವು ರೀಡ್ ಮಾಡ್ಕೊಳ್ರಿ. Then general studies. General studies ಏನಾರ ನಿಮ್ದು ಬಹಳ ವೀಕ್ ಇತ್ತು ಅಂತಂದ್ರೆ ನೀವು ಒಂದು ಬುಕ್ನ ಓದ್ಬೋದು. ಚಾಣಕ್ಯ ಕಣಜ ಅವ್ರದ್ದೊಂದು ಬುಕ್ನ ಓದ್ರಿ, ಇಲ್ಲ ಈ ಥರ ಯಾವ್ದಾರ ಪಬ್ಲಿಕೇಶನ್ ಇಂದ ನಿಮಗೆ ಜನರಲ್ ಸ್ಟಡೀಸ್ ಮೇಲೆ ಕನ್ನಡ ಬುಕ್ ಸಿಕ್ಕತ್ತೆ ಅಂದ್ರೆ ಓದ್ಕೋಬಹುದು. Then history. ಇಲ್ಲಿ ಬರೀ ಹಿಸ್ಟ್ರಿ ಅಂತ ಅಷ್ಟೇ ಕೊಟ್ಟಾರು, ಬಟ್ ಇಲ್ಲಿ ನೀವು ಮೆಡಿವಲ್, ಏನ್ಷಿಯಂಟ್, ಮಾಡರ್ನ್ ಎಲ್ಲ ಹಿಸ್ಟ್ರಿನೂ ಓದಬೇಕು. ಸೊ ಕೆ ಸದಾಶಿವ ಅವರ ಒಂದು ಪುಸ್ತಕಗಳನ್ನ ನೀವು ಓದ್ಬೋದು, ಇಲ್ಲ KNA publication ಪುಸ್ತಕನ ಓದ್ರಿ. Ancient, medieval and modern history ಸಲುವಾಗಿ ಸದಾಶಿವ ಅವರ ಸರ್ ಅವರ ಪುಸ್ತಕನ ಓದ್ರಿ. ಸೈನ್ಸ್ ಸಲುವಾಗಿ 4G science ಒಂದು ಬುಕ್ನ ಓದ್ಬೋದು, ಇಲ್ಲಂತಂದ್ರೆ ಕರೆಂಟ್ ಅಫೇರ್ಸ್ ಇಂದ ಕವರನ್ನು ಮಾಡ್ಕೋಬಹುದು. ಸೊ ನೆಕ್ಸ್ಟ್ ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಸಲುವಾಗಿ PS Gangadhar ಬುಕ್ನ ಓದ್ರಿ. ಈ ಒಂದು ಎಕ್ಸಾಮಿನೇಷನ್ PDO ಆಗಿರೋದ್ರಿಂದ ಪಂಚಾಯತ್ ಆಗಿರ್ಬೋದು, ಪಾಲಿಟಿ ಆಗಿರ್ಬೋದು, ಇದನ್ನೆಲ್ಲ ಸ್ವಲ್ಪ ಜಾಸ್ತಿನ ಫೋಕಸ್ ಕೊಡ್ರಿ. ಪಬ್ಲಿಕ್ ಅಡ್ಮಿನಿಸ್ಟ್ರೇಷನ್ ಸಲುವಾಗಿ PS Gangadhar ಓದ್ರಿ. ಅಂಡ್ ಪಾಲಿಟಿ ಸಲುವಾಗನೂ ಅಷ್ಟೇ PS Gangadhar ಓದ್ಬೋದು, ಅಥವಾ ಲಕ್ಷ್ಮೀಕಾಂತನ ಕನ್ನಡ ಒಳಗೆ ಟ್ರಾನ್ಸ್ಲೇಟ್ ಆಗೈತಿ, ಆ ಒಂದು ಪುಸ್ತಕನೂ ನೀವು ಓದ್ಕೋಬಹುದು. And sociology is must, ಸೋಷಿಯಾಲಜಿನೂ ಸ್ವಲ್ಪ ಓದ್ಕೊಳ್ರಿ. ನೀವು NCERTs ಇಂದ ಈ ಒಂದು ಸಿಲೆಬಸ್ನ ಕವರ್ ಮಾಡ್ಕೋತೀರ ಅಂದ್ರೆ ಅಲ್ಲಿಂದ ಕವರ್ ಮಾಡ್ಕೋಬಹುದು. ಇಲ್ಲ ಅಂತಂದ್ರೆ ಪರ್ಟಿಕ್ಯುಲರ್ ಪುಸ್ತಕನ ಓದ್ತೇನಿ ಅಂತಂದ್ರೆ ಶಂಕರ್ ರಾವ್, CN Shankar Rao ಅಂತ ಹೇಳಿ ಬುಕ್ ಅದ, ಆ ಬುಕ್ನ ಓದ್ಬೋದು. ಇಲ್ಲ ನೀವು NCERTs ಇಂದ ಕವರ್ ಮಾಡ್ಕೊಳ್ಳೋರು ಮಾಡ್ಕೋಬಹುದು. ಸೊ ಮೆಂಟಲ್ ಎಬಿಲಿಟಿ ಸಲುವಾಗಿ ಅಗೇನ್ ಗುರುರಾಜ್ ಬುಲ್ಬುಲೆ ಸರ್ ಅವ್ರದ್ದು. ಆ್ಯಂಡ್ ಇನ್ನು ಮೆಂಟಲ್ ಎಬಿಲಿಟಿ ಸಲುವಾಗಿ ಗುರುರಾಜ್ ಬುಲ್ಬುಲೆ ಸರ್ ಅವರ ಪುಸ್ತಕನ ನೀವು ಓದ್ಬೋದು. ಆ್ಯಂಡ್ ಜಿಯೋಗ್ರಫಿ ಸಲುವಾಗಿ ರಂಗನಾಥ ಸರ್ ಪುಸ್ತಕಗಳು, ಮೂರು ಪುಸ್ತಕಗಳು ಬರ್ತಾವು, ಮೂರು ಪುಸ್ತಕಗಳನ್ನು. ಆ್ಯಂಡ್ ಎಕನಾಮಿ ಸಲುವಾಗಿ ಗರಣಿ ಕೃಷ್ಣಮೂರ್ತಿ ಸರ್ ಅವರ ಪುಸ್ತಕ. ಸೊ ಇವಿಷ್ಟು ಮೇನ್ ಐದು ಕೋರ್ ಸಬ್ಜೆಕ್ಟ್ ಅದಾವು. ಆ್ಯಂಡ್ ರಿಮೈನಿಂಗ್ ಆ ಒಂದು ಸಿಲೆಬಸ್ನ ನೀವು ಬರ್ಕೊಂಡು ಇಟ್ಕೊಳ್ರಿ, ಇಲ್ಲ ಪ್ರಿಂಟ್ ತೊಗೊಂಡು ಇಟ್ಕೊಳ್ರಿ. ಪ್ರತಿಯೊಂದು ಕೀವರ್ಡ್ನ ತೊಗೊಳ್ರಿ, ಅದನ್ನ ನೀವು ಯೂಟ್ಯೂಬ್ ಒಳಗರ ಹಾಕ್ರಿ, ಗೂಗಲ್ ಒಳಗರ ಹಾಕ್ರಿ. ನಿಮ್ ಇನ್ ಕೇಸ್ ನಿಮಗೆ ಪುಸ್ತಕ ಒಳಗೆ ಸಿಗದೆ ಇದ್ದಾಗ ಅದ್ರ ರಿಲೇಟೆಡ್ ಒಂದು ಎರಡು ಮೂರು ಪೇಜ್ ನೋಟ್ಸ್ನ ಮಾಡ್ಕೊಂಡ ಈ ಥರ ನೀವು ಪ್ರಿಪ್ರೇಷನ್ನ ಮಾಡ್ಕೊಂಡ್ರಿ ಅಂತಂದ್ರೆ ನಿಮಗೆ ಇನ್ನೂ ಈಸಿ ಆಕೈತಿ. ಬಟ್ ನಿಮ್ಮ ಮೇನ್ ಇಂಟೆನ್ಷನ್ ಏನ, ಸಿಲೆಬಸ್ ಪೂರ್ತಿ ಕವರ್ ಆಗಿರಬೇಕು, ಕವರ್ ಆಗಿದ್ದ ಸಿಲೆಬಸ್ ಮಲ್ಟಿಪಲ್ ಟೈಮ್ ರಿವೈಸ್ ಆಗಿರಬೇಕು. ಆ್ಯಂಡ್ ಜೊತೆಗೆ previous year question paper. So question paper ಒಂದು ಪ್ಯಾಟರ್ನ್ ಆಗಿರ್ಬೋದು, ಸಿಲೆಬಸ್ ಚೇಂಜ್ ಆಗೈತೆ ಅಂತೇಳಿ ನೆಸಸರಿ ಅನ್ನೆಸೆಸರಿ ಒಂದು ಟೈಮ್ ವೇಸ್ಟ್ ಮಾಡೋ ಬದಲೇ ಗ್ರೂಪ್ ಸಿದು ಏನೇನು ಕ್ವಶನ್ ಪೇಪರ್ ಅದಾವಲ್ಲ ಎಲ್ಲ FDA ತಗೋರಿ, SDA ತಗೋರಿ, ಯಾವ್ಯಾವ ಗ್ರೂಪ್ಸ್ ಇದು ಎಕ್ಸಾಮ್ ಆಗ್ಯಾವಲ್ಲ ಅದ್ರ ಎಲ್ಲ ಒಂದು 40-50 ಕ್ವಶನ್ ಪೇಪರ್ಗಳನ್ನ ಸಾಲ್ವ್ ಮಾಡ್ಕೊಡ್ರಿ. ಆ ಕ್ವಶನ್ ಪೇಪರ್ನ ನೀವು ವೆಬ್ಸೈಟ್ಗಳಿಂದ KPSC, KEA ವೆಬ್ಸೈಟಿಂದ ಡೌನ್ಲೋಡಾರ ಮಾಡ್ಕೊಂಡು ಪ್ರಾಕ್ಟೀಸ್ ಮಾಡಿರಿ. ಇಲ್ಲ ನಿಮಗೆ ಕ್ವಶನ್ ಬ್ಯಾಂಕ್ ಬುಕ್ಗಳ ಸಿಗ್ತಾವನು ಬುಕ್ ಸ್ಟಾಲ್ ಒಳಗೆ, ಅಲ್ಲಿಂದ ಒಂದು ಪುಸ್ತಕ ತೊಗೊಂಡು ಬಂದಾದರೂ ಕ್ವಶನ್ ಪೇಪರ್ನ ಸಾಲ್ವ್ ಮಾಡಿರಿ. ಡೆಫಿನೆಟ್ಲಿ ಕ್ವಶನ್ಸ ರಿಪೀಟ್ ಆಗ್ತಾವು. ಸೊ ಇವಿಷ್ಟು ಪುಸ್ತಕಗಳನ್ನು ಒಂದು ಒಳ್ಳೆ strategy and previous year question paper ಜೊತೆ ನೀವು ಒಂದು ಪ್ರಿಪ್ರೇಷನ್ನ ಮಾಡಿದ್ರಿ ಅಂದರೆ ಡೆಫಿನೆಟ್ಲಿ ನೀವು ಒಂದು ಎಕ್ಸಾಮ್ಗೆ ನೀವು ಕ್ವಾಲಿಫೈ ಆಗ್ತೀರಿ, ಎಕ್ಸಾಮ್ನ ಕ್ಲಿಯರ್ ಮಾಡ್ತೀರಿ. I hope video useful ಆಗೈತೆ ಅನ್ಕೋತೀನಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.